ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಇಂದು ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿರುವ ಕೆಪಿಸಿಸಿ ಕಚೇರಿಯಲ್ಲಿ ವಿವಿಧ ಪಕ್ಷಗಳ ಮುಖಂಡರು ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು ಹಾಸನ ಜಿಲ್ಲೆಯ ಮುಖಂಡರು ಮತ್ತು ಸಿದ್ದಪ್ಪ ಕಳ್ಳನವರು ಸಂಗಣ ಕಳ್ಳರವರ ಮತ್ತಪ್ಪ ಪುತ್ರರು ಅವ್ರಿಗೂ ಸಹ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದೇನೆ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಧ್ವಜವನ್ನು ನೀಡೋದ್ರ ಮೂಲಕ ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ प्रदेश कांग्रेस समिति समितिया अध्यक्षर मान्य डे शिवकुमार ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ ಮಾಜಿ ಶಾಸಕರುಗಳೇ ಮಾಜಿ ಶಾಸಕರುಗಳೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರೇ ಎಲ್ಲ ಯುವಕ ಮಿತ್ರರು ಹಾಗೂ ಮಾಧ್ಯಮದ ಗೆಳೆಯರು ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಮೊದಲಿಗೆ ಕನ್ನಡಿ ಸಂಗಣ್ಣ ಆಲಿ ಲೋಕಸಭಾ ಸದಸ್ಯರು ಜೊತೆ ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ ಕನ್ನಡಿ ಸಂಗಣ್ಣ ನನಗೆ ಹೊಸಬರೇನಲ್ಲ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಜೊತೆಗೆ ಅವರು ಬೇರೆ ಪಕ್ಷದಲ್ಲಿ ಪಕ್ಷದಲ್ಲಿದ್ದರೂ ಕೂಡ ಸ್ನೇಹ ಮತ್ತು ಆತ್ಮೀಯತೆ ಮುಂದುವರೆದಿತ್ತು ನಾನು ಯಾವಾಗ ಸಿಕ್ಕಿದ್ರು ಕೂಡ ಕನ್ನಡಿ ಸಂಗಣ ನನಗೆ ಬಹಳ ಗೌರವದಿಂದ ಮಾತಾಡ್ತಾ ಇದ್ರು ನಾನು ಕೂಡ ಅಷ್ಟೇ ಗೌರವದಿಂದ ಅವರನ್ನ ಮಾತಾಡಿಸ್ತಿದ್ದೆ ಮತ್ತೆ ಅನೇಕ ಸಭೆ ಸಮಾರಂಭಗಳಲ್ಲಿ ನಾವು ಅವರು ಕೂಡ ಒಟ್ಟಿಗೆ ಸೇರಿದ್ದೀವಿ ಅಲ್ಲಿ ರಾಜಕೀಯ ಪಕ್ಷಗಳು ಅವರವರ ನಿಲುವುಗಳನ್ನು ಮಾತ್ರ ವ್ಯಕ್ತ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅವರು ಬಿಜೆಪಿ ಇದ್ದಾಗ ಬಿಜೆಪಿ ವಿಚಾರಗಳನ್ನು ಮಾತ್ರ ಹೇಳ್ತಾ ಇದ್ರು ಆಮೇಲೆ ನಾನು ಮುಖ್ಯಮಂತ್ರಿಯಾಗಿ ಅನೇಕ ಸಾರಿ ಅವ್ರ ಜೊತೆಯಲ್ಲಿ ವೇದಿಕೆ ಹಂಚ್ಕೊಂಡಾಗಲೂ ಕೂಡ ನಾನು ನಮ್ಮ ಸರ್ಕಾರದ ನಿಲುವುಗಳನ್ನು ಸಾಧನೆಗಳನ್ನು ಹೇಳಿದಾಗ ಅವರು ಕೂಡ ಯಾವುದು ಸತ್ಯ ಇದೆ ಅದನ್ನ ಒಪ್ಕೊಳ್ತಕ್ಕಂಥ ಗೊಡೆತನವನ್ನು ಭರವಸೆ ಮಾಡ್ತಾ ಇದ್ರು ಈಗ ಅವರು ಇಲ್ಲಿವರೆಗೆ ಎಂ ಪಿ ಆಗಿದ್ದು ಎಲ್ ಎ ಆಗಿದ್ರು ಆಮೇಲೆ ತಾರಕ ಸದಸ್ಯರಾಗಿದ್ದು ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದು ಎನ್ ಪಿ ಮೆಂಬರ್ ಕೂಡ ಆಗಿದ್ರು ಕೆಳ ಹಂತದಿಂದ ಮತ್ತೆ ಇಡೀ ಕ್ಷೇತ್ರದಲ್ಲಿ ಒಳ್ಳೆ ಹೆಸರನ್ನ ಹೊಂದಿದ್ದಂಥವ್ರು ಜನಾನುರಾಗಿ ಆಗಿದ್ದವರು ಜನಪರವಾದಂತ ಕಾಳಜಿ ಇಟ್ಕೊಂಡಿದ್ದಂಥವರು ಅವರು ಇವತ್ತು ಐ ಡೋಂಟ್ ನೋ ಯಾಕೆ ಬಿಜೆಪಿಯವರು ಅವರಿಗೆ ಟಿಕೆಟ್ ತಪ್ಪಿಸಿದ್ರು ಅಂತ ನನಗೆ ಇವತ್ತಿನಗೂ ಅರ್ಥ ಆಗಿಲ್ಲ ಇವತ್ತಿಗೂ ಅರ್ಥ ಆಗಿಲ್ಲ ಯಾಕಂತಂದ್ರೆ ಎಡ್ ಪಿ ಮೆಂಬರ್ ಆಗಿದ್ದಾಗ ಒಳ್ಳೆ ಹೆಸರು ತಗೊಂಡಿದ್ರು ಅಲ್ಲ ಲೋಕಸಭಾ ಸದಸ್ಯರಾಗಿದ್ದಾಗ ಒಳ್ಳೆ ಹೆಸರು ಕೂಡ ಮಾಡಿದ್ರು ಒಳ್ಳೆ ಕೆಲಸನೂ ಕೂಡ ಮಾಡ್ತಾ ಇದ್ರು ಜನಸಂಪರ್ಕರು ಅಂಥದ್ರಲ್ಲಿ ಬಿಜೆಪಿಯವರು ಇವರಿಗೆ ಟಿಕೆಟ್ ಅನ್ನು ತರಿಸಿದ್ದಾರೆ ಒಂದಂತೂ ನಿಜ ಯಡಿಯೂರಪ್ಪನವರು ಅವ್ರ ಮಗನ ಮುಖ್ಯಮಂತ್ರಿ ಮಾಡಬೇಕು ಅದಕ್ಕೆ ಅಲ್ಲಿ ಬಿಜೆಪಿನಲ್ಲಿ ಎರಡು ಪ್ರಬಲವಾದಂತ ಗುಂಪುಗಳಿದ್ದಾರೆ ಒಂದು ಯಡಿಯೂರಪ್ಪ ಗುಂಪು ಇನ್ನೊಂದು ಸಂತೋಷ ಗುಂಪು ಯಾರೋ ವಿಜಯನರಿಗೆ ಗುಂಪುಗಳಲ್ಲ ಅವ್ರೆಲ್ಲರಿಗೂ ಟಿಕೆಟ್ ತರಿಸ್ಕೊಂಡಿದ್ದಾರೆ ಇದು ಒಂದು ಕಾರಣ ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ ಅವ್ರಿಗೆ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇಲ್ಲ ಕರ್ನಾಟಕದಲ್ಲಿ ಸಾರಿ ಇಪ್ಪತ್ತೈದು ಸ್ಥಾನಗಳಿಗೆ ಗೆದ್ದು ಹುಟ್ಟಿದ್ರು ಗೆಲ್ಲಿಕ್ ಸಾಧ್ಯ ಆಗಲ್ಲ ಅಂತೇಳಿ ಈ ಸಾರಿ ಅನಿಸಿರೋದ್ರಿಂದ ಅನೇಕ ಲೋಕಸಭಾ ಸ್ಥಾನಗಳನ್ನ ಬದಲಾಯಿಸಿದ್ದಾರೆ ಎರಡನೇದು ಮತ್ತೆ ಆಂಟಿ ಇನ್ಕಂಬೆನ್ಸಿ ಇದೆ ಅವ್ರ ಬೇಕು ಬಹಳ ಆಂಟಿ ಇನ್ಕಂಬೆನ್ಸಿ ಇದೆ ಸೊ ಆಂಟಿ ಇನ್ಕಂಬೆನ್ಸಿ ಇರೋದ್ರಿಂದ ಅವರು ನನ್ನ ಪ್ರಕಾರ ಕಾಂಗ್ರೆಸ್ ಪಕ್ಷ ಈ ಸಾರಿ ಹೆಚ್ಚು ಸ್ಥಾನಗಳನ್ನ ಗೆಲ್ತದೆ ಈಗಾಗಲೇ ಡಿ ಕೆ ಸಿ ಕುಮಾರ್ ಅವರು ಕೇಳಿದ್ದಾರೆ ಇಪ್ಪತ್ತಕ್ಕಿಂತ ಹೆಚ್ಚು ಗೆದ್ದೆ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳ ಅಲೆ ಇದೆ ಐದು ಗ್ಯಾರಂಟಿಗಳ ಅಲೆ ಇದೆ ಜನರಿಗೆ ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಬಂದಿದೆ ನಂಬಿಕೆ ಬಂದಿದೆ ಕಾಂಗ್ರೆಸ್ನವರು ನುಡಿದಂತೆ ನಡೀತಾರೆ ಕೊಟ್ಟ ಮಾತನ್ನ ಈಡೇರಿಸ್ತಾರೆ ಯಾವತ್ತೂ ಕೂಡ ಸುಳ್ಳು ಹೇಳಲ್ಲ ಇವತ್ತು ಆಕ್ಚುಲಿ ಇಡೀ ದೇಶದಲ್ಲಿ ನಡೀತಾ ಇರತಕ್ಕಂಥದ್ದು ಒಂದ್ ಕಡೆ ಸುಳ್ಳು ಇನ್ನೊಂದ್ ಕಡೆ ಸತ್ಯ ಬಿಜೆಪಿಯವರು ಅಂದ್ರೆ ಸುಳ್ಳು ಹೇಳೋರು ಅಂತ ನರೇಂದ್ರ ಮೋದಿ ಆದಿಯಾಗಿ ಎಲ್ಲರೂ ಸುಳ್ಳು ಹೇಳ್ತಾರೆ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೇನು ಹೇಳಿದ್ರು ಅವ್ಯಾವಳಿರಿಸ್ತಿಲ್ಲ ಹದಿನೈದು ಲಕ್ಷ ತಂದು ಕೊಡ್ತೀವಿ ಅಂದ್ರೂ ತಂದು ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂದ್ರೂ ಮಾಡ್ಲಿಲ್ಲ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರೂ ಮಾಡಲಿಲ್ಲ ಒಳ್ಳೆ ದಿನ ಬರ್ತದೆ ಅಂತಂದ್ರೂ ಬರ್ಲಿಲ್ಲ ಎಲೆ ಏರಿಕೆ ಎಂದು ಗಗನ ಕೊಡ್ತು ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ಹೋಗ್ಲಿಲ್ಲ ಹೀಗೆ ನರೇಂದ್ರ ಮೋದಿ ಯಾವತ್ತೂ ಕೂಡ ಜನರ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡಿ ಅವರಿಗೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಯುವ ಎಲ್ಲೂ ಕೂಡ ಮಾತಾಡಿಲ್ಲ ವಿಚಾರಗಳು ಜಾಸ್ತಿ ಹೇಳಿ ಹೇಳಿ ಜನರಲ್ಲಿ ದಾಲಿತ ಪುಸ್ತಕ ಕಾಲಿತ ಪುಸ್ತಕವನ್ನು ಬಂದಿದ್ದಾರೆ ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ ಆದರೆ ಈ ಬಾರಿ ಅವರಿಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಅವರು ಯಾಕಂತಂದ್ರೆ ಈ ಸ್ಟ್ರಾಟಜಿಕ್ ಆಗಿ ನಾನು ಕೇಳ್ತೀವಿ ನಾನು ಹೇಳೋದು ಅವರು ಇಪ್ಪತ್ತು ಸೀಟ್ಗಳು ಗೆದ್ರೆ ಅದೇ ಜಾಸ್ತಿ ಎನ್ ಡಿ ಎಲ್ಲಿ ಅರೌಂಡ್ ಟೂ ಹಂಡ್ರೆಡ್ ಗೆಲ್ತೀವಿ ಅಂತಕ್ಕಂಥದ್ದು ವರದಿ ಇರ್ತಕ್ಕಂಥದ್ದು ಈ ವರದಿ ಇರೋದ್ರಿಂದ ಜನಗಳಿಗೆ ದಾರಿ ತಪ್ಪಿಸ್ಲಿಕ್ಕೋಸ್ಕರವಾಗಿ ಅವರು ನಾನು ಅವ್ರು ಕೇಳ್ತೀವಿ ನಾನು ಅವ್ರು ಕೇಳ್ತೀವಿ ನಾನು ಗೆಲ್ತೀವಿ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಈ ಸಾರಿ ನನಗಿರ್ತಕ್ಕಂಥ ಇನ್ಫಾರ್ಮೇಶನ್ ಬಹಳ ಸ್ಪಷ್ಟವಾಗಿ ಯಾವ ಕಾಲಕ್ಕೂ ಕೂಡ ಎನ್ ಡಿ ಎ ಅಧಿಕಾರಕ್ಕೆ ಬರಲ್ಲ ನರೇಂದ್ರ ಮೋದಿಯವರು ಬರುತ್ತೆ ಆಗಲ್ಲ ಇದು ಅಂಡರ್ ಕರೆಂಟ್ ಇನ್ ದಿ ಎಂಟೈಲ್ ಕಂಟ್ರಿ ಇಂಡಿಯಾ ಪರವಾದಂತ ಅಂಡರ್ ಕರೆಂಟ್ ಇದೆ ಸೊ ಹಾಗಾಗಿ ಜನರು ಇವತ್ತು ಬದಲಾವಣೆಯನ್ನು ಬಯಸಿದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನಾನು ಈಗ ಅನೇಕ ಕ್ಷೇತ್ರಗಳಲ್ಲಿ ನಾನು ಡಿ ಕೆ ಶಿವಕುಮಾರ್ ಪ್ರವಾಸ ಮಾಡಿದ್ದೀವಿ ಎಲ್ಲ ಕಡೆ ಜನರು ಉತ್ಸಾಹದಿಂದ ಸಭೆಯಲ್ಲಿ ಭಾಗವಹಿಸ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಈ ಸಾರಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ತೀವಿ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಬಹಿರಂಗವಾಗಿ ಹೇಳ್ತಾರೆ ಸಾಮಾನ್ಯವಾಗಿ ಈ ಕ್ಯಾಕ್ಟಿವ್ ಆಡಿಯನ್ಸ್ ಇದ್ರೆ ಏನಾಗ್ತದೆ ಸುಮ್ಮನೆ ಕೂತಿರ್ತಾರೆ ದೊಡ್ಡ ಈ ಆಡಿಯನ್ಸ್ ಇದೆಯಲ್ಲ ಕೊನೆಯವರೆಗೂ ಕೂತಿರ್ತಾರೆ ಮತ್ತೆ ಉತ್ಸಾಹದಿಂದ ಕೂತಿರ್ತಾರೆ ನಾವು ಮಾತನಾಡುವಾಗ ಬಹಳ ಗಂಭೀರವಾಗಿ ಕೇಳಿ ರಿಯಾಕ್ಟ್ ಮಾಡತಕ್ಕಂಥದ್ದನ್ನು ಕೂಡ ಮಾಡ್ತಾರೆ ಅದರಿಂದ ಈ ಸಾರಿ ನಾವು ಐದು ಗ್ಯಾರಂಟಿಗಳೇನು ಘೋಷಣೆ ಮಾಡಿದ್ರು ಅವನ್ನ ಜಾರಿ ಮಾಡಿದ್ದೀವಿ ಹಿಂದೆನೂ ಕೂಡ ಮಾಡಿದ್ದರು ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇರುವಾಗಲೂ ಕೂಡ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದವು ಈಗ ಮತ್ತೆ ಐದು ಗ್ಯಾರಂಟಿಗಳ ಜೊತೆಗೆ ಎಂಬತ್ತೆರಡು ಭರವಸೆಗಳನ್ನ ಈಡೇರಿಸಿದ್ದೀವಿ ಮ್ಯಾನಿಫೆಸ್ಟೋ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ ಅವರು ಯಾವತ್ತೂ ಕೂಡ ನುಡಿದಂತೆ ನಡೆದಿಲ್ಲ ನುಡಿದಂತೆ ನಡೆದಿಲ್ಲ ಬರೀ ಸುಳ್ಳುಗಳು ಹೇಳ್ಕೊಂಡು ಜನರನ್ನ ದಾರಿ ತಪ್ಪಿಸಿ ಓಟ್ ತಗೊಂಡು ಭಾವನಾತ್ಮಕವಾದ ವಿಚಾರಗಳನ್ನ ಹೇಳಿ ಜನರ ಮನಸ್ಸನ್ನ ಕೆರಳಿಸಿ ಇವತ್ತು ಇದನ್ನ ಬಿಜೆಪಿಯವರು ಅಧಿಕಾರಿ ಬಾಂಧವಿಂದ ಮಾಡ್ಕೊಂಡು ಬಂದಿದ್ದಾರೆ ಅದು ಎಲ್ಲ ಕಾಲದಲ್ಲೂ ಬಸ್ ನಡೆಯಲ್ಲ ಮತ್ತೆ ಇವತ್ತು ವರ್ಷ ನರೇಂದ್ರ ಮೋದಿ ಅವರಾಗಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ನಾವು ಹತ್ತು ತಿಂಗಳೊಳಗಡೆ ಎಲ್ಲ ಭರವಸೆಗಳನ್ನ ಈಡೇರಿಸ್ತವೆ ಆದ್ರೆ ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳಾದರೂ ಕೂಡ ಅವರು ಹೇಳದಂತ ಭರವಸೆಗಳನ್ನ ಈಡೇರಿಸ್ತಾರೆ ಇದರಿಂದ ಡಿಫರೆನ್ಸ್ ಬಿಡುವಿ ಬಿಜೆಪಿ ಅಂಡ್ ಕಾಂಗ್ರೆಸ್ ಜನಗಳ ಗೊತ್ತಾಗಿದೆ ಯಾಕಂತಂದ್ರೆ ನಾವು ಐದು ಗ್ಯಾರಂಟಿಗಳು ಫಲ ಜನಗಳಿಗೆ ತಲುಪಿದೆ ಅವ್ರೇನು ಫಲ ತಲುಪಿದೆಯಾ ಅವ್ರದ್ದು ಅವ್ರದ್ದು ತಲುಪಿಲ್ಲ ಅದರಿಂದ ಜನ ಈ ಸಾರಿ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿತಾರೆ ಅಂತ ಹೇಳ್ತಾ ಕರ್ನಾಟಕದಲ್ಲಿ ನಾವು ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನನಗೆ ಬಂದಿದೆ ನಮಗೆಲ್ಲ ವರದಿಗಳು ಕೂಡ ನಮಗೆ ಆಂತರಿಕ ವರದಿಗಳು ಬಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಈ ಸಾರಿ ಇಪ್ಪತ್ತು ಸ್ಥಾನಗಳನ್ನು ಗೆಲ್ತದೆ ಅಂತಕ್ಕಂಥ ನಮಗೆ ಭರವಸೆ ನಾವು ಬಂದಿದೆ ಕೊಪ್ಪಳ ಇಡೀ ಕಂಗಡಿ ಸಂಗಣ ಕಂಗಡಿ ಸಂಗಣ ಬಂದ ಮೇಲೆ ಇನ್ನಷ್ಟು ಶಕ್ತಿ ನಮಗೆ ಬಂದಿದೆ ಸಂಘಟನೆಗೆ ಬಾಳಿಗೆಗೆ ಆಮೇಲೆ ಇವರೆಲ್ಲರೂ ಕೂಡ ಮತ್ತೆ ಕನ್ನಡಿ ಜೊತೆ ಸೇರ್ಕೊಂಡಂತ ಎಲ್ಲರೂ ಕೂಡ ನಾವು ಆರ್ಥಿಕವಾಗಿ ಸ್ವಾಗತ ವಹಿಸ್ತೇನೆ ಮತ್ತೆ ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸ್ವಾಗತ ಬಯಸ್ತೇನೆ ಕಾಂಗ್ರೆಸ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಸೇರ್ಪಡೆ ಮಾಡಿಕೊಂಡಿದ್ದಾರೆ ಅವರ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಯಾರ್ಯಾರು ಕಾಂಗ್ರೆಸ್ನ ಸಿದ್ಧಾಂತವನ್ನು ಒಪ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ಗೆ ಅವರೆಲ್ಲರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಕೂಡ ಕೆಲಸ ಮಾಡ್ತಾರೆ ಅವರು ಅವ್ರ ಹಿಂಬಾಲಕರಿಗೂ ಕೂಡ ಎಲ್ಲ ಅವ್ರ ಹಿಂಬಾಲಕರಿಗೂ ಕೂಡ ಪಕ್ಷಕ್ಕೆ ಸ್ವಾಗತ ಮಾಡುತ್ತೇವೆ ನವಮಿ ಇಡೀ ದೇಶದಲ್ಲಿ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಇವೆಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆಗೆ ಶ್ರೀರಾಮನವಮಿಯ ಭೇಟಿಯ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇವೆ